ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನಿಮಗೆಲ್ಲರಿಗೆ ಸಹ ರೆಸ್ಟೋರೆಂಟ್ ಶೈಲಿಯಲ್ಲಿ ಯಾವ ಥರ ಚಿಕನ್ ಚಿಲ್ಲಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸಖತ್ ಜ್ಯೂಸಿಯಾಗಿ, ಸಖತ್ ಟೇಸ್ಟಿಯಾಗಿ ಚಿಕನ್ ಚಿಲ್ಲಿಯನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗಾದರೆ ವೆಯ್ಟ್ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ಮೊದಲಿಗೆ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಪೌಡರ್ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲೋರ್, 2 ಸ್ಪೂನಷ್ಟು ಮೈದಾ, 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ಕಾಲು ಸ್ಪೂನಷ್ಟು ಅರಶಿನ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ಮತ್ತು ಒಂದು ಮೊಟ್ಟೆಯನ್ನು ಹಾಕಿದ್ದೇನೆ. ಮೊಟ್ಟೆಯ ಬಿಳಿ ಮತ್ತು ಹಳದಿ ಭಾಗ ಎರಡನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಟೈಮಲ್ಲಿ ನಾನು ನೀರೇನು ಮಿಕ್ಸ್ ಮಾಡಲಿಲ್ಲ. ಅಂದರೆ ಇದು ನಾನು ಒಂದು 500 ಗ್ರಾಮಷ್ಟು ಚಿಕನ್ ತಗೊಂಡಿದ್ದೇನೆ. ಈ ಮಸಾಲ ಬಂದುಬಿಟ್ಟು 500ರಿಂದ ಒಂದು ಅಂದರೆ ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಚಿಕನ್ಗೆ ಸಾಕಾಗ್ತದೆ, ಅಷ್ಟು ಮಸಾಲ ಇದು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈ ಟೈಮಲ್ಲಿ ನನಗೆ ಸ್ವಲ್ಪ ನೀರು ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾನೊಂದು ಸ್ವಲ್ಪ ನೀರು ಹಾಕಿದ್ದೇನೆ. ಅಂದರೆ ಒಂದು 5ರಿಂದ 6 ಸ್ಪೂನಷ್ಟು ನೀರು ಬೇಕಾಗ್ತದೆ. ಸೊ ಅಷ್ಟು ಹಾಕಿದ್ದೇನೆ. ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಚಿಕನಲ್ಲಿ ಕೂಡ ನೀರು ಇರ್ತದಲ್ಲ, ಅಂದರೆ ತೊಳೆದಿರ್ತೇವಲ್ಲ, ಅದರಲ್ಲಿ ನೀರಿನ ಅಂಶ ಇರ್ತದಲ್ಲ, ಹಾಗಾಗಿ ತುಂಬ ನೀರಾಗ್ತದೆ. ಮತ್ತು ಮಸಾಲ ಇಷ್ಟು ತಿಕ್ನೆಸ್ ಬೇಕು ನಾನೀಗ ತೋರಿಸಿದಷ್ಟು. ಸೊ ಅಷ್ಟು ಇರುವಾಗ ನಾನು ಚಿಕನ್ ಕ್ಲೀನ್ ಮಾಡಿಟ್ಟಿದ್ದೇನೆ. ಇದು ನಾನು ಬೋನ್ ಪೀಸ್ ಮತ್ತು ಮಾಂಸದ ಪೀಸ್ ಎರಡನ್ನೂ ಕೂಡ ತಗೊಂಡಿದ್ದೇನೆ. ಖಾಲಿ ಬೋನ್ಲೆಸ್ ತಗೊಳ್ಬಾರ್ದು, ಅದು ಚೆನ್ನಾಗಿ ಆಗೋದಿಲ್ಲ. ಬೋನ್ ಕೂಡ ಬೇಕು, ಮಾಂಸ ಕೂಡ ಬೇಕು, ಆ ಥರದ್ದೇ ತಗೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಂದರೆ ಪ್ರತಿಯೊಂದು ತುಂಡಿಗೂ ಕೂಡ ಮಸಾಲ ಚೆನ್ನಾಗಿ ಅಂಟ್ಕೊಳ್ಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಮತ್ತು ಜಾಸ್ತಿ ಕಾರ್ನ್ಫ್ಲೋರ್ ಅಥವಾ ಮೈದಾ ಹಾಕಲಿಕ್ಕೆ ಹೋಗಬೇಡಿ. ಆ ಕೋಟಿಂಗ್ ತುಂಬ ದಪ್ಪಕ್ಕೆ ಬಂದರೆ ಚಿಲ್ಲಿ ಚೆನ್ನಾಗಿರೋದಿಲ್ಲ, ಕೋಟಿಂಗ್ ಬೇರೆ ಬೇರೆಯೇ ಆಗಿ ಹೋಗ್ತದೆ, ಅಂದರೆ ಕೋಟಿಂಗ್ ಬಿಟ್ಟುಕೊಂಡು ಬರ್ತದೆ. ಈ ರೀತಿ ಮಾಡಿದರೆ ಉಂಟಲ್ಲ, ಪರ್ಫೆಕ್ಟಾಗಿ ಬರ್ತದೆ, ಕರೆಕ್ಟಾಗಿ ರೆಸ್ಟೋರೆಂಟ್ ಶೈಲಿಯಲ್ಲಿ ಬರ್ತದೆ. ನೋಡಿ, ಈ ರೀತಿ ರೆಡಿ ಮಾಡಿ ಇರಬೇಕು. ಪರ್ಫೆಕ್ಟಾಗಿ ಮಸಾಲ ರೆಡಿ ಆಗಿದೆ. ಇನ್ನು ಇದನ್ನು ಫ್ರೈ ಮಾಡುವ. ನಾನಾಗಲೇ ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಸೊ ಅದಕ್ಕೆ ಒಂದೊಂದೇ ಪೀಸನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಒಮ್ಮೆ ಚೆನ್ನಾಗಿ ಬಿಸಿ ಆದ ನಂತರನೇ ಕಬಾಬನ್ನು ಹಾಕಬೇಕು, ಅಂದರೆ ಚಿಕನ್ ಪೀಸನ್ನು ಹಾಕಬೇಕು. ಬಿಡಿ ಬಿಡಿಯಾಗಿ ಹಾಕಿ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ಚಿಕನ್ ಯಾವಾಗಲೂ ಕಬಾಬ್ ಆಗಲಿ ಯಾವುದೇ ಮಾಡುವಾಗ ನೀವು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಗೆಯೇ ಇದು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ನಾವು ಫ್ರೈ ಮಾಡಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಲೋ ಫ್ಲೇಮಲ್ಲಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಸೊ ಚೆನ್ನಾಗಿ ಒಂದು ಸೈಡು ಮಿಕ್ಸ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ತಿರುಗಿಸಿ ಹಾಕಿದ್ದೇನೆ ನಾನು. ಇದು ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಒಳಗಡೆ ಆ ಬೋನಿನ ಒಳಗಡೆ ರಕ್ತದ ಇದೆಲ್ಲ ಇರ್ತದಲ್ಲ, ಅದೆಲ್ಲ ಹೋಗಬೇಕು. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ನಿಮಗೇನಾದರೂ ಚಿಲ್ಲಿ ಕ್ರಿಸ್ಪಿಯಾಗಿ ಬೇಕಂದರೆ ರೆಸ್ಟೋರೆಂಟ್ನವರು ಟ್ರಿಕ್ಸ್ ಏನು ಗೊತ್ತುಂಟಾ? ಒಮ್ಮೆ ಫ್ರೈ ಮಾಡಿ ತೆಗೆದ ನಂತರ ಇನ್ನೊಮ್ಮೆ ಅದನ್ನು ಫ್ರೈ ಮಾಡಬೇಕು. ಅಂದರೆ 2 ಸಲ ಫ್ರೈ ಮಾಡಬೇಕು. ಅಥವಾ ಚಿಕನ್ ನಿಮಗೆ ಜ್ಯೂಸಿಯಾಗಿ ಇರಬೇಕಂದ್ರೆ ಒಂದೇ ಥರ ಫ್ರೈ ಮಾಡಿದರೆ ಸಾಕು. ನೋಡಿ, ನಾನಿವತ್ತು ಒಂದೇ ಒಂದೇ ಸಲ ಫ್ರೈ ಮಾಡಿದ್ದೇನೆ, ಆದರೆ ಚೆನ್ನಾಗಿ ಫ್ರೈ ಮಾಡಿದ್ದೇನೆ. ಸೊ ಅದೆಷ್ಟು ಎಲ್ಲ ಫ್ರೈ ಮಾಡಿದ ನಂತರ ನಾನೊಂದು ಪ್ಯಾನ್ ತಗೊಂಡು ಅದಕ್ಕೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಇದಾಗಲೇ ನಾನು ಚಿಕನ್ ಕಬಾಬ್ ಮಾಡುವಾಗ ಎಣ್ಣೆ ಯೂಸ್ ಮಾಡಿದ್ದೆಲ್ಲ, ಅದೇ ಎಣ್ಣೆ. ಮತ್ತು ಇದಕ್ಕೆ 1 ಇಂಚಾಗುವಷ್ಟು ಶುಂಠಿಯನ್ನು ಸಣ್ಣಕ್ಕೆ ಪೀಸ್ ಮಾಡಿದ್ದೆ, ಅದನ್ನು ಹಾಕಿದ್ದೇನೆ. ಒಂದು 10 ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಸಣ್ಣಕ್ಕೆ ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ, ಅದನ್ನು ಹಾಕಿದ್ದೇನೆ. 2ರಿಂದ 3 ಕಾಯಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು 2 ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಪೂರಕ್ಕೆ ಕಟ್ ಮಾಡಿದ್ದೇನೆ. ಈ ರೀತಿ ಬಿಡಿ ಬಿಡಿಯಾಗಿ ಹಾಕಬೇಕು, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಕೈಯಲ್ಲಿ ಬಿಡಿಸಿ ಬಿಡಿಸಿ ಹಾಕಿ. ಸೊ ಇದು ಗೋಲ್ಡನ್ ಕಲರ್ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ಇನ್ನೊಂದು ವಿಷಯ ಏನಂದರೆ, ಚಿಲ್ಲಿ ಆಗಲಿ, ಅಂದರೆ ಚಿಕನ್ ಚಿಲ್ಲಿ ಆಗಲಿ, ಗೋಬಿ ಮಂಚೂರಿ ಏನಾದ್ರು ಮಾಡಬೇಕಾದ್ರೆ ಗ್ಯಾಸನ್ನು ಮೀಡಿಯಮ್ ಟು ಹೈಗೆ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು. ಲೋ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಲೇಬೇಡಿ, ಯಾಕಂದರೆ ಚಿಕನ್ ಪೀಸೆಲ್ಲ ಸಾಫ್ಟ್ ಆದರೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದು ಕೂಡ ನಾನು ಮೀಡಿಯಮ್ ಟು ಹೈಗೆ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೇನೆ. ಸೊ ನೋಡಿ, ಈಗ ನೋಡುವಾಗ ಗೊತ್ತಾಗ್ತದೆ ನಿಮಗೆ ಆನಿಯನ್ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಇನ್ನು ನಾವು ಕ್ಯಾಪ್ಸಿಕಮ್ ಹಾಕುವ. ಕ್ಯಾಪ್ಸಿಕಮ್ಮನ್ನು ನಾನು ಒಂದು ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿದ್ದೇನೆ, ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಮಾಡಿದ್ದೇನೆ. ನಿಮಗೆ ಉದ್ದ ಪೀಸ್ ಬೇಕಿದ್ರೆ ಉದ್ದ ಕೂಡ ಕಟ್ ಮಾಡ್ಬೋದು. ಆದರೆ ಏನಂದರೆ ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ ಕ್ಯಾಪ್ಸಿಕಮ್ಮನ್ನು. ಜಸ್ಟ್ ಒಂದು 30 ಸೆಕೆಂಡ್ಸ್, ಒಂದು 30 ಸೆಕೆಂಡ್ಸ್ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು. ಯಾಕಂದರೆ ತುಂಬ ಫ್ರೈ ಮಾಡಲಿಕ್ಕೆ ಹೋದರೆ ಕ್ಯಾಪ್ಸಿಕಮ್ ಎಲ್ಲ ಸಾಫ್ಟ್ ಆಗ್ತದೆ. ಸಾಫ್ಟ್ ಆದರೆ ಚಿಲ್ಲಿಯಲ್ಲಿ ಆ ಮಜಾ ಬರುವುದಿಲ್ಲ. ಯಾವಾಗಲೂ ಕ್ಯಾಪ್ಸಿಕಮ್ ಉಂಟಲ್ಲ, ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಚಿಲ್ಲಿ ತಿನ್ನುವಾಗ. ಹಾಗಾಗಿ ನೋಡಿ, ಇಷ್ಟಾದರೆ ಸಾಕು. ಸೊ ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಕಬಾಬ್ ಮಾಡುವಾಗ ನಾವು ಕೂಡ ಅದರಲ್ಲಿ ಕೂಡ ಹಾಕಿರ್ತೇವೆ ಉಪ್ಪನ್ನು. ಸೊ ನೋಡಿಬಿಟ್ಟು ಹಾಕಿದರೆ ಸಾಕು. ನಂತರ ಒಮ್ಮೆ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಬೇಕಾಗ್ತದೆ. ಖಾರ ಸ್ವಲ್ಪ ಜಾಸ್ತಿ ಇಷ್ಟಪಡುವವರಾದರೆ 1 ಸ್ಪೂನ್ ತನಕ ಹಾಕ್ಬೋದು, ಆದರೆ ಮುಕ್ಕಾಲು ಸ್ಪೂನ್ ಹಾಕಿದರೆ ಪರ್ಫೆಕ್ಟಾಗಿ ಬರ್ತದೆ. ನಾನೊಂದು ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೇನೆ, ಯಾಕಂದರೆ ನಂತರ ನಾನು ಚಿಲ್ಲಿ ಪೇಸ್ಟ್ ಉಂಟಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತೇನೆ ಅದಕ್ಕೋಸ್ಕರ. ಸೊ ಒಮ್ಮೆ ಮಿಕ್ಸ್ ಆದ ನಂತರ ಸ್ವಲ್ಪ ನಾನು ನೀರು ಹಾಕ್ತಾ ಇದ್ದೇನೆ. ನಿಮಗೆ ಏನಾದ್ರು ಗ್ರೇವಿ ಗ್ರೇವಿ ಥರ ಬೇಕಾದ್ರೆ ಈ ಟೈಮಲ್ಲಿ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿ. ನಾನಿದನ್ನು ಡ್ರೈ ಆಗಿ ಮಾಡೋದ್ರಿಂದ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿದ್ದೇನೆ. ಸೊ ನೀರು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾವು ಸಾಸ್ ಹಾಕಬೇಕು. ನಾನು ಮೊದಲೇ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸ್, ಡಾರ್ಕ್ ಸೋಯಾ ತಗೊಂಡಿದ್ದೇನೆ. ಹಾಗೆಯೇ ಒಂದು ಸ್ಪೂನಷ್ಟು red chilli paste ಹಾಕಿದ್ದೇನೆ. ಹಾಗೆಯೇ ಒಂದು 2 ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕಿದ್ದೇನೆ. ಸೊ ಇದೆಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಸಾಸನ್ನು ನಾನಿಲ್ಲಿ ಹಾಕಿದ್ದೇನೆ. ಸೊ ಒಮ್ಮೆ ಸಾಸ್ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಾಸ್ ಏನುಂಟು ನೋಡಿ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಫ್ರೈ ಆಗಲಿಕ್ಕೆ ನಾವು ಬಿಡುವ. ಈ ಟೈಮಲ್ಲಿ ನಾನು ಒಂದು ಮಿಶ್ರಣ ರೆಡಿ ಮಾಡ್ತಾ ಇದ್ದೇನೆ. ಏನಪ್ಪ ಅದು ಅಂದರೆ, ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ಗೆ ಒಂದು ಸ್ವಲ್ಪ ನೀರು, ಅಂದರೆ ಒಂದು 6-7 ಸ್ಪೂನಷ್ಟು ನೀರು ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಬೇಕು. ಅದು ಯಾಕೆ ಅಂತ ಕೂಡ ಹೇಳ್ತೇನೆ ನಾನು. ನೋಡಿ, ಈ ಟೈಮಲ್ಲಿ ನಾನೊಂದು 1 ಸ್ಪೂನಷ್ಟು ವಿನೆಗರ್ ಆ್ಯಡ್ ಮಾಡಿದ್ದೇನೆ. ವಿನೆಗರ್ ಇಲ್ಲದಿದ್ದರೆ ಫ್ರೆಶ್ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಬೋದು. 1 ಸ್ಪೂನಷ್ಟು ಹಾಕಿದರೆ ಸಾಕು. ಅಂದರೆ ಚಿಲ್ಲಿ ಯಾವಾಗಲೂ ಉಪ್ಪು, ಖಾರ, ಹುಳಿ ಅದೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಆಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಹುಳಿ ಹಾಕಿದ್ದೇನೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಆಗಲೇ ಹೇಳಿದೆ ಅಲ್ಲ, ಕಾರ್ನ್ಫ್ಲೋರಿದ್ದು ನೀರು ರೆಡಿ ಮಾಡಿದ್ದೇನೆ ಅಂತ. ಸೊ ಅದನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಇದು ತುಂಬ ತಿಕ್ಕಾಗ್ತಾ ಬರ್ತದೆ. ಒಮ್ಮೆ ಕಾರ್ನ್ಫ್ಲೋರ್ದು ನೀರು ಹಾಕಿದ ನಂತರ ತಿಕ್ಕಾಗ್ತದೆ. ಸೊ ಅದೇ ಆಗಲೇ ಹೇಳಿದಾಗೆ ಗ್ರೇವಿ ಥರ ಬೇಕಿದ್ರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿ. ಈ ಟೈಮಲ್ಲಿ ನಾನು ಸ್ಪ್ರಿಂಗ್ ಆನಿಯನನ್ನು ಹಾಕಿದ್ದೇನೆ. ನನಗೆ ಮಾರ್ಕೆಟಲ್ಲಿ ಸ್ಪ್ರಿಂಗ್ ಆನಿಯನ್ ಸಿಕ್ಕಿತ್ತು. ನಿಮಗೆ ಸಿಕ್ಕದಿದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು, ತೊಂದರೆ ಏನಿಲ್ಲ. ಸೊ ಒಮ್ಮೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ. ಸೊ ಈಗ ಆಲ್ಮೋಸ್ಟ್ ಆಗಿದೆ. ಈ ಟೈಮಲ್ಲಿ ನಾವು ಕಬಾಬ್ ಮಾಡಿ ಇಟ್ಕೊಂಡಿದ್ವಿ ಎಲ್ಲ ಚಿಕನನ್ನು. ಸೊ ಅದನ್ನು ಹಾಕಬೇಕು. ಒಮ್ಮೆ ಚಿಕನೆಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಈ ಮಿಶ್ರಣ ಏನು ಉಂಟು ನೋಡಿ, ನಾವು ಮಾಡಿದ್ದು ಚಿಲ್ಲಿ ಆನಿಯನ್ ಎಲ್ಲ ಏನುಂಟು ನೋಡಿ, ಸೊ ಅದೆಲ್ಲ ಚಿಕನ್ ಜೊತೆ ಚೆನ್ನಾಗಿ ಬೆರಬೇಕು. ಅದಕ್ಕೋಸ್ಕರ ಕೆಳಗಡೆಯಿಂದ ಮೇಲಕ್ಕೆ ಚೆನ್ನಾಗಿ ತಿರುಗಿಸಬೇಕು. ಸೊ ಈಗ ಕೂಡ ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೇನೆ. ಮೀಡಿಯಮ್ ಟು ಹೈಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು. ನೀವು ಲೋ ಫ್ಲೇಮಲ್ಲಿ ಅಂತೂ ಇನ್ನೊಮ್ಮೆ ಹೇಳ್ತಿದ್ದೇನೆ, ಲೋ ಅಲ್ಲಿ ಇಡಲಿಕ್ಕೇ ಹೋಗಬೇಡಿ ಗ್ಯಾಸನ್ನು. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಫೈನಲ್ ಆಗಿ ಯಾವ ಥರ ಮಿಕ್ಸ್ ಆಗಿದೆ ಅಂತ ನೋಡಿ. ಈ ಬೆಳ್ಳುಳ್ಳಿ ಅಂದರೆ ಜಿಂಜರ್ ಗಾರ್ಲಿಕ್ ಎಲ್ಲ ಏನು ಹಾಕಿರ್ತೀವಿ ನೋಡಿ, ಅದೆಲ್ಲ ಚೆನ್ನಾಗಿ ಕಾಣ್ತಾ ಉಂಟು. ಆ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಫೈನಲ್ ಆಗಿ ಯಾವ ಥರ ಚಿಕನ್ ಚಿಲ್ಲಿ ರೆಡಿ ಆಗಿದೆ ಅಂತ ನೋಡಿ. ನಾನು ಪ್ಲೇಟಿಂಗ್ ಮಾಡುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ದೆ.
ವಾವ್, ಎಷ್ಟು ಚೆನ್ನಾಗಿ ಸೂಪರಾಗಿ ಕಾಣ್ತಿದೆ. ಬಿಸಿ ಬಿಸಿಯಾದ ಚಿಕನ್ ಚಿಲ್ಲಿ ರೆಡಿಯಾಗಿದ್ದರೆ ಈಗಲೇ ತಿನ್ನುವ ಅಂತ ಅನಿಸ್ತದಲ್ಲ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗಾದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹೀಗೇ ನನಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇನ್ನೂ ಇನ್ನೂ ಹೆಚ್ಚು ಮಾಡಲಿಕ್ಕೆ ನನಗೆ ಇನ್ನೂ ಪ್ರೋತ್ಸಾಹ ಸಿಗ್ತದೆ ಇದರಿಂದ. ಸೊ ಫೈನಲ್ ಆಗಿ thank you so much. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭೇಟಿ ಮಾಡೋಣ.